ಪ್ರಶ್ನೆಗಳು. ಒಂದು, ದೇಹದ ಯಾವ ಅಂಗವನ್ನು ರಕ್ತದ ಪಂಪ್, ಬ್ಲಡ್ ಪಂಪ್ ಎಂದು ಕರೆಯುತ್ತಾರೆ? ಎ ಮೆದುಳು, ಬ್ರೈನ್, ಬಿ ಹೃದಯ, ಹಾರ್ಟ್, ಸಿ ಶ್ವಾಸಕೋಶಗಳು, ಲಂಗ್ಸ್, ಡಿ ಯಕೃತ್ತು, ಲಿವರ್. ಸರಿಯಾದ ಉತ್ತರ ಒಂದು ಬಿ ಹೃದಯ, ಹಾರ್ಟ್. ಪ್ರಶ್ನೆ ಎರಡು, ಸೂರ್ಯನ ಬೆಳಕಿನಿಂದ ನಮ್ಮ ದೇಹವು ಉತ್ಪಾದಿಸುವ ಜೀವಸತ್ವ ಯಾವುದು ಮತ್ತು ಇದರ ಕೊರತೆಯಿಂದ ರಿಕೆಟ್ಸ್ ರಿಕೆಟ್ಸ್ ಉಂಟಾಗಬಹುದು? A vitamin C vitamin C, B vitamin D vitamin D, C vitamin E vitamin E, D vitamin B ಹನ್ನೆರಡು. ಉತ್ತರ B vitamin D vitamin D. ವಿವರಣೆ: ಸೂರ್ಯನ ಬೆಳಕಿಗೆ ಒಡ್ಡಿಕೊಂಡಾಗ ಚರ್ಮದಲ್ಲಿ ವಿಟಮಿನ್ ಡಿ ಉತ್ಪತ್ತಿಯಾಗುತ್ತದೆ. ಇದು ಮೂಳೆಗಳ ಆರೋಗ್ಯಕ್ಕೆ, ಬೋನ್ ಹೆಲ್ತ್, ಅವಶ್ಯಕವಾಗಿದೆ. ಮೂರು, ಪ್ರತಿ ವರ್ಷ ವಿಶ್ವ ಆರೋಗ್ಯ ದಿನವನ್ನು, ವರ್ಲ್ಡ್ ಹೆಲ್ತ್ ಡೇ, ಯಾವಾಗ ಆಚರಿಸಲಾಗುತ್ತದೆ? ಎ ಏಪ್ರಿಲ್ ಏಳು, ಬಿ ಜೂನ್ ಐದು, ಸಿ ಸೆಪ್ಟೆಂಬರ್ ಎರಡು, ಡಿ ಡಿಸೆಂಬರ್ ಹತ್ತು. ಉತ್ತರ ಎ ಏಪ್ರಿಲ್ ಏಳು. ಮಧುಮೇಹ, ಡಯಾಬಿಟೀಸ್ ಇರುವ ವ್ಯಕ್ತಿಯಲ್ಲಿ ಯಾವುದರ ಪ್ರಮಾಣವು ನಿಯಂತ್ರಣಕ್ಕೆ ಮೀರಿದಾಗ ಸಮಸ್ಯೆಯಾಗುತ್ತದೆ? ಎ ಪ್ರೋಟೀನ್, ಬಿ ಕೊಬ್ಬು, ಸಿ ರಕ್ತದಲ್ಲಿನ ಸಕ್ಕರೆ, ಗ್ಲೂಕೋಸ್, ಡಿ ಕಬ್ಬಿಣ. ಉತ್ತರ ಸಿ ರಕ್ತದಲ್ಲಿನ ಸಕ್ಕರೆ, ಗ್ಲೂಕೋಸ್. ವಿವರಣೆ: ಮಧುಮೇಹವು ದೇಹವು ಇನ್ಸುಲಿನ್ ಅನ್ನು ಸರಿಯಾಗಿ ಬಳಸಲು ಅಥವಾ ಉತ್ಪಾದಿಸಲು ಸಾಧ್ಯವಾಗದಿದ್ದಾಗ ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟಗಳು, ಬ್ಲಡ್ ಶುಗರ್ ಲೆವೆಲ್ಸ್, ತುಂಬಾ ಹೆಚ್ಚಾಗುವ ಒಂದು ಸ್ಥಿತಿಯಾಗಿದೆ. ಐದು, ನಮ್ಮ ದೇಹದಲ್ಲಿರುವ ಅತಿ ಗಟ್ಟಿಯಾದ ಭಾಗ, ಹಾರ್ಡೆಸ್ಟ್ ಸಬ್ಸ್ಟೆನ್ಸ್ ಯಾವುದು? ಎ ಮೂಳೆ, ಬೋನ್, ಬಿ ಹಲ್ಲಿನ ಎನಾಮೆಲ್, ಟೂತ್ ಎನಾಮೆಲ್, ಸಿ ಉಗುರು, ನೇಲ್, ಡಿ ಕಾರ್ಟಿಲೇಜ್. ಐದು, ಉತ್ತರ ಬಿ ಹಲ್ಲಿನ ಎನಾಮೆಲ್, ಟೂತ್ ಎನಾಮೆಲ್. ವಿವರಣೆ: ಹಲ್ಲಿನ ಮೇಲೆ ಇರುವ ಎನಾಮೆಲ್ ಎನಾಮೆಲ್ ಮಾನವ ದೇಹದ ಅತಿ ಗಟ್ಟಿಯಾದ ವಸ್ತುವಾಗಿದೆ.